ನಮಸ್ಕಾರ ಸ್ನೇಹಿತರೆ, ಇನ್ಮೇಲೆ ಇಂಥವರಿಗೆ ಸಾಲ ಮನ್ನಾ ಸರ್ಕಾರದಿಂದ ಆಗ್ತಾ ಇದ್ರು ಸಾಲ ಮನ್ನಾ ಆಗೋದಿಲ್ಲ, ಅಕ್ಕಿ ಕೂಡ ಸಿಗೋದಿಲ್ಲ, ಗೃಹಲಕ್ಷ್ಮಿ ಕೂಡ ಸಿಗೋದಿಲ್ಲ. ಇಂತಹ ಪಿಎಂ ಕಿಸಾನ್ ಸಾಕಷ್ಟು ಸ್ಕೀಮ್ಸ್ ಗಳಿದಾವಲ್ಲ, ಈ ಯಾವ ಸ್ಕೀಮ್ಸ್ ಗಳನ್ನು ಕೂಡ ನೀವು ಪಡೀಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಯಾವ ಕಾರಣಕ್ಕಂದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದು ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಮತ್ತೆ ಈಗ 12,69,000 ರೇಷನ್ ಕಾರ್ಡ್ಗಳು BPL ದಿಂದ APL ಗೆ ಬದಲಾವಣೆ ಆಗ್ತಾ ಇದೆ. ಅದರಲ್ಲಿ ಯಾರು ಹೆಚ್ಚಿನ ಶ್ರೀಮಂತರಿದ್ದಾರೆ ಅವರನ್ನ ಪೂರ್ತಿಯಾಗಿ ರೇಷನ್ಸ್ ಕಾರ್ಡ್ಗಳಿಂದ ರದ್ದು ಮಾಡಲಾಗ್ತಾ ಇದೆ. ಮತ್ತೆ ಕಟ್ಟುನಿಟ್ಟಿನ ಕ್ರಮವನ್ನ ಆಹಾರ ಇಲಾಖೆ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು. ಫ್ರೀ ಹ್ಯಾಂಡ್ ಅನ್ನ ಸಿಎಂ ಅವರೇ ಸ್ವತಃ ಕೊಟ್ಟಿದ್ದಾರೆ ಆಹಾರ ಇಲಾಖೆಗೆ. ಹಾಗಾಗಿ ಆಹಾರ ಇಲಾಖೆ ಬಹಳಷ್ಟು ದಿನದಿಂದ ರದ್ದು ಮಾಡ್ತಾನೆ ಬರ್ತಾ ಇದೆ. ಹೋದ ವರ್ಷ 2024 ಜೂನ್ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಸುಮಾರು ಒಂದು ವರ್ಷನ ಆಯ್ತು ರದ್ದು ಮಾಡ್ತಾ ಬರ್ತಾ ಇದೆ. ದಿನೇ ದಿನೇ ಇಂತಿಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದು ಆಗ್ತಾನೆ ಇದಾವೆ. ಹಾಗೆ ನೀವು ಎಲಿಜಿಬಲ್ ಇದೀರಿ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಹಾಕ್ತೀರಿ, ಮತ್ತೆ ರದ್ದಾಗ್ತವೆ. ಈ ರೀತಿ ನಡೀತಾನೆ ಇದೆ. ಈಗ ಸುಮಾರು ಮತ್ತೆ 12,69,000 ರೇಷನ್ಸ್ ಕಾರ್ಡ್ಗಳಲ್ಲಿ ಸುಮಾರು ಅರ್ಧಕ್ಕರ್ಧ ರೇಷನ್ಸ್ ಕಾರ್ಡ್ಗಳು ರದ್ದು ಆಗಬಹುದು. ಉಳಿದಂತಹ ರೇಷನ್ ಕಾರ್ಡ್ಗಳು APL ಗೆ ಬದಲಾವಣೆ ಆಗಬಹುದು. ಹಾಗಾದ್ರೆ ಬನ್ನಿ, ಈ ಒಂದು ರೇಷನ್ಸ್ ಕಾರ್ಡ್ಗಳು ಯಾವ ಕಾರಣಕ್ಕೆ ರದ್ದು ಆಗ್ತವೆ, ನಾವು ನಮ್ಮ ರೇಷನ್ಸ್ ಕಾರ್ಡ್ಗಳನ್ನ ಉಳಿಸ್ಕೊಳ್ಬೇಕು, ನಾವು ಎಲ್ಲ ಯೋಜನೆಗಳನ್ನ ಪಡ್ಕೊಳ್ಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು? ಸೊ ಪ್ರತಿಯೊಂದು ವಿಷಯವನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನ್ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಸುಮಾರು 12,69,000 ರೇಷನ್ಸ್ ಕಾರ್ಡ್ಗಳಂದ್ರೆ ವಿಚಾರ ಮಾಡಿ. ಈಗಾಗಲೇ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ 1 ಕೋಟಿ 22 ಲಕ್ಷ ಮಹಿಳೆಯರಿದ್ದಾರೆ. ಅದರಲ್ಲಿ 12 ಲಕ್ಷ ಮಹಿಳೆಯರು ಹೊರಟೋದ್ರು ಅಂತ ಅನ್ಬಹುದು, ಅಥವಾ APL ಗೆ ಕನ್ವರ್ಟ್ ಮಾಡಿದ್ರೆ ಮಾತ್ರ ಗೃಹಲಕ್ಷ್ಮಿ ಹಣ ಸಿಗತ್ತೆ. ಯಾಕಂದ್ರೆ BPL ಮತ್ತು APL ದಾರರಿಗೆ ಗೃಹಲಕ್ಷ್ಮಿ ಯೋಜನೆ ಇರುತ್ತೆ. ಹಾಗಾಗಿ APL ಗೆ ಕನ್ವರ್ಟ್ ಮಾಡಿದವರನ್ನ ಗೃಹಲಕ್ಷ್ಮಿ ಹಣ ದುಡ್ಡು ಜಮಾ ಮಾಡ್ತಾರೆ. ಆದ್ರೆ ಕನ್ವರ್ಟ್ ಆಗುವ ತನಕ ಜಮಾ ಆಗೋದಿಲ್ಲ. ಅಲ್ಲಿ ಮಧ್ಯದಲ್ಲಿ ಏನ್ ಗ್ಯಾಪ್ ಉಳಿಯುತ್ತಲ್ವಾ ಜಮಾ, ಅದು ಎಲ್ಲ ಅಫಿಷಿಯಲ್ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಗಳಲ್ಲಿ ಅದು ಇನ್ ಹೋಗ್ಬೇಕು, ಅಲ್ಲಿ ಕೂಡ ಲಿಂಕ್ ಆಗ್ಬೇಕು, ಇವ್ರದ್ದು APL ಆಗಿದೆ ಅಂತಕ್ಕಂಥದ್ದು, ಮತ್ತೆ ನಿಮ್ಮ ಮನೆಯ ಬಾಗಿಲಿಗೆ ಬಂದು ತಲುಪಬೇಕು, ಹೀಗೆಲ್ಲವೂ ಕೂಡ ಇರತ್ತೆ. ಅಲ್ಲಿ ಸಾಕಷ್ಟು ಪ್ರೊಸೆಸರ್ ಇರತ್ತೆ, ಅದೆಲ್ಲವೂ ಕೂಡ ಆಗುವ ತನಕ ನಿಮಗೆ ಜಮಾ ಆಗೋದಿಲ್ಲ. ಇದು ಒಂದು ಕಡೆ ಆದ್ರೆ, ಇನ್ನು ಬಹಳಷ್ಟು ಫಲಾನುಭವಿಗಳು ಒಂದೇ ಮನೆಯಲ್ಲಿ 2 ಅಥವಾ 3 ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರ್ತೀರಿ. ಇದ್ರ ಬಗ್ಗೆ ಅಂತೂ ನಾವು ಸಾಕಷ್ಟು ಬಾರಿ ಹೇಳಿದ್ವಿ, ಇದಕ್ಕೂ ಗೊತ್ತಿರಬಹುದು ನೀವು. ಇದ್ರ ಬಗ್ಗೆ ಹೆಚ್ಚಾಗಿ ಏನ್ ಹೇಳಿಕ್ ಹೋಗೋದಿಲ್ಲ, ಒಂದ್ ಸ್ವಲ್ಪ ಶಾರ್ಟ್ ಆಗಿ ಹೇಳ್ತೀನಿ. ಒಂದೇ ಮನೆಯಲ್ಲಿ ಎರಡೆರಡು ಅಥವಾ ಮೂರ್ ಮೂರು ರೇಷನ್ಸ್ ಕಾರ್ಡ್ಗಳನ್ನ ಅಣ್ಣ ತಮ್ಮಂದಿರು ಮಾಡಿಸ್ಕೊಂಡಿದ್ದೆ ಆದ್ರೆ, ನೀವು ಅಣ್ಣ ತಮ್ಮಂದಿರು ಇರ್ತೀರಿ, ಆದ್ರೆ ಒಂದೇ ಮನೆಯಲ್ಲಿ ಇರ್ತೀರಿ, ಆದ್ರೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರು ಸೇರ್ಪಡೆ ಮಾಡಿಸ್ಕೊಳ್ಬಹುದಲ್ವಾ? ಆದ್ರೆ ನೀವು ಬೇರೆ ಬೇರೆ ಮಾಡಿಸ್ಕೊಂಡ್ ಬಿಡ್ತೀರಿ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಇದು ಒಂದು ಕಡೆ ಆದ್ರೆ, ನೀವು ಎಲಿಜಿಬಲ್ ಇರ್ತೀರಿ, ನೀವು ರೇಷನ್ ಕಾರ್ಡ್ಗಳಿಗೆ ಅರ್ಹತೆನೇ ಇರ್ತೀರಿ, ಆದ್ರೆ ಒಂದೇ ಮನೆಯಲ್ಲಿ ಇರ್ತೀರಿ, ಇದು ಅರ್ಹತೆ ಇಲ್ಲದಂತದ್ದು. ಇದು ಹೊಸ ಒಂದು ರೂಲ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಒಂದೇ ಮನೆಯಲ್ಲಿ ಬೇರೆ ಬೇರೆ ರೇಷನ್ ಮಕ್ಕಳನ್ನು ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಹಣವನ್ನ 6,000 ಪಡ್ಕೊಳ್ಳೋದು. ಅಂದ್ರೆ 3 ರೇಷನ್ ಕಾರ್ಡ್ ಇದ್ರೆ 6,000, ಈಗ 1,20,000 ಒಂದೇ ಮನೆಯಲ್ಲಿ ಹೋಗಿರತ್ತೆ. ಹಾಗಾಗಿ ಒಂದೇ ಕುಟುಂಬದವರು ಆಗಿದ್ರು ಸಹಿತ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ರೆ ಈ ರೀತಿನೇ ಆಗೋದು. ಮತ್ತೆ ಅದೇ ಬೇರೆ ಬೇರೆ ಮನೆಯಲ್ಲಿ ಇದ್ಕೊಂಡಿದೀವಿ ನಾವು, ಬೇರೆ ಬೇರೆ ಸಪರೇಟ್ ಆಗಿ ಕುಟುಂಬನ ನಡೆಸ್ತಾ ಇದೀವಿ ಅಂತ ಅಂದ್ರೆ ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ. ಇನ್ನು ಮುಖ್ಯವಾದಂತದ್ದು ಸ್ವಂತ ಬಿಸಿನೆಸ್ ಹೊಂದಿದಂತವರು ಕೂಡ ಬಹಳಷ್ಟು ಜನರು ರೇಷನ್ಸ್ ಕಾರ್ಡ್ ಗಳನ್ನ BPL ಮಾಡಿಸ್ಕೊಂಡಿದ್ದಾರೆ. ಅತಿ ಹೆಚ್ಚು ಅಂದ್ರೆ ಬಡತನ ರೇಖೆಗಿಂತ ಹೆಚ್ಚಾಗಿ ಇದ್ರು ಸಹಿತ BPL ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರಲ್ವಾ, ಅವರೆಲ್ಲರನ್ನು ಕೂಡ APL ಗೆ ಕನ್ವರ್ಟ್ ಮಾಡ್ತಾ ಇದೆ. ಇದರ ಜೊತೆಗೆ ಅಕ್ಕಿ ಮಾರಾಟ, ಅಂದ್ರೆ ಅಕ್ಕಿ ಹೆಚ್ಚಾಗ್ತಾ ಇದೆ, ನಮಗೆ ಸಾಕಾಗ್ತಾ ಇದೆ ಅಕ್ಕಿ, ಇಂಥದ್ದೆಲ್ಲವೂ ಕೂಡ ಇದ್ದಿದ್ದಾದ್ರೆ ನೀವು ಮಾರಾಟ ಮಾಡ್ತಾ ಇರ್ತೀರಿ, ಅಂತವರನ್ನು ಕೂಡ ರೇಷನ್ ಕಾರ್ಡು ರದ್ದು ಮಾಡುವಂತಹ ಸಾಧ್ಯತೆ ಇದೆ. ಸರ್ಕಾರಕ್ಕೆ ಒಂದು ವೇಳೆ ನೀವು ಮಾರಾಟ ಮಾಡ್ತಾ ಇದ್ರಿ ಅಂತ ಗೊತ್ತಾಗಿದ್ದೆ ಆದ್ರೆ ನಿಮ್ಮನ್ನು ಕೂಡ ರೇಷನ್ ಕಾರ್ಡ್ ನಿಂದ ರದ್ದು ಮಾಡ್ತಾರೆ. ಹೌದು, ಬಹಳಷ್ಟು ಜನ ಕಾಳ ಸಂತೆಯಲ್ಲಿ ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದಾರಂತೆ. ಹೌದು, ಈಗ ಬಹಳಷ್ಟು ಫುಡ್ ಡಿಪಾರ್ಟ್ಮೆಂಟ್ ಕೂಡ ಇದ್ರ ಬಗ್ಗೆ ತನಿಖೆ ಮಾಡತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲಿ ಸಿಗುತ್ತಾರೆ ಅವರ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತದೆ, ಅವರ ಮೇಲೆ ಆಕ್ಷನ್ ಕೂಡ ತೆಗೆದುಕೊಳ್ಳಲಾಗುವುದು. ಸರ್ಕಾರದಿಂದ ಸಿಗ್ತಕ್ಕಂತಹ ರೇಷನ್ ಅಕ್ಕಿಯನ್ನ ನೀವು ಮಾರಾಟ ಮಾಡ್ಕೊಳ್ತಾ ಇದ್ರಿ ಅಂತ ನಿಮ್ಮ ಮೇಲೆ ಒಂದು ಸ್ಟ್ರಿಕ್ಟ್ಲಿ ಕ್ರಮವನ್ನ ಕೈಗೊಳ್ಳಬಹುದು. ಇದು ಎಲ್ಲ ಕಡೆ ಆಗತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಎಲ್ಲೆಲ್ಲಿ ಆಗುತ್ತೆ ಅಲ್ಲಿ ಆಗಬಹುದು. ಅಂದ್ರೆ ದೊಡ್ಡ ದೊಡ್ಡ ಗ್ರಾಮದಲ್ಲಿ, ದೊಡ್ಡ ದೊಡ್ಡ ನಗರದಲ್ಲಿ ಇದು ನಡೀಬಹುದು. ಹಾಗಾಗಿ ಅಕ್ಕಿ ಯಾರು ಮಾರಾಟ ಮಾಡ್ತಾ ಇದ್ರೆ ನಿಮ್ಗೂ ಕೂಡ ಎಚ್ಚರಿಕೆ ವಹಿಸ್ಲಿಕ್ಕೆ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಸೊ ಯಾರು ಹೊಸ ಹೊಸ ಫೋರ್ ವೀಲರ್ ವಾಹನಗಳನ್ನ ಖರೀದಿ ಮಾಡ್ತಿರ್ತೀರಿ ಅಂದ್ರೆ ಈಗ ಕಾರ್ಗಳಾಗಿರ್ಲಿ, ಹೊಸ ಹೊಸ ಟ್ರಕ್ ಗಳಾಗಿರ್ಲಿ, ಟ್ರ್ಯಾಕ್ಟರ್ ಗಳಲ್ಲಾಗಿರ್ಲಿ, ಗ್ರಾಮದಲ್ಲಿ ಟ್ರ್ಯಾಕ್ಟರ್ ಗಳನ್ನ ಖರೀದಿ ಮಾಡ್ತಾ ಇರ್ತೀರಿ, ಇಂಥವರೆಲ್ಲರದು ಕೂಡ ರೇಷನ್ ಕಾರ್ಡ್ ರದ್ದು ಮಾಡೋದು ನಿಶ್ಚಿತ. ಸೊ ನೀವು ಬಡವರಿದ್ದೀರಿ, ಬಡತನ ರೇಖೆಗಿಂತ ಕೆಳಗಡೆ ಇದೀವಿ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿರ್ತೀರಿ. ಅದಾದ್ಮೇಲೆ ನಿಮ್ಮ ಬೆಳವಣಿಗೆ ಆಗಿರತ್ತೆ, ಎಲ್ಲೋ ಲಾಭ ಆಗಿರತ್ತೆ, ನೀವು ಬೆಳವಣಿಗೆಯನ್ನ ಹೊಂದಿರ್ತೀರಿ, ಆದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿರೋದಿಲ್ಲ ಅಂದ್ರೆ ಈ ಸಂದರ್ಭದಲ್ಲಿ ರದ್ದಾಗತ್ತೆ. ಸೊ ನೀವು ಬಹಳಷ್ಟು ಜನ ಅನ್ಕೊಳ್ತಾ ಇದ್ರಿ ರೇಷನ್ ಕಾರ್ಡ್ ಯಾವ ಕಾರಣಕ್ಕಾಗಿ ರದ್ದಾಗ್ತಾ ಇದೆ ಅಂದ್ರೆ ಇದೇ ಕಾರಣಕ್ಕಾಗಿ. ಬೆಳವಣಿಗೆ ಆಗತ್ತಾ ಆಗ್ತಾ ರೇಷನ್ ಕಾರ್ಡುಗಳು APL ಗೆ ಕನ್ವರ್ಟ್ ಆಗ್ತವೆ ಅಥವಾ ರದ್ದು ಕೂಡ ಆಗತ್ತೆ. ಈ ರೀತಿ ಸರ್ಕಾರ ಬಹಳಷ್ಟು ಸೀರಿಯಸ್ಲಿ ಒಂದು ಕ್ರಮವನ್ನ ಕೈಗೊಳ್ತಾ ಇದೆ. ಆಹಾರ ಇಲಾಖೆಗೆ ಟ್ರ್ಯಾಕ್ಟರ್ ಖರೀದಿ ಮಾಡೋದು ಹೇಗೆ ಗೊತ್ತಪ್ಪ ಅಂತ ನೀವು ಕೇಳಬಹುದು. ಸಾರಿಗೆ ಇಲಾಖೆದಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡುತ್ತೆ. ಹೌದು, ಕಂದಾಯ ಇಲಾಖೆಯಿಂದ ಹೊಲ ಗದ್ದೆಗಳ ಕಲೆಕ್ಟ್ ಮಾಡ್ಕೊಂಡಿದ್ದೆ ಆದ್ರೆ, ಜಾಗಗಳ ಬಗ್ಗೆ ಕಲೆಕ್ಟ್ ಮಾಡ್ಕೊಂಡಿದ್ದೆ ಆದ್ರೆ, ಸಾರಿಗೆ ಇಲಾಖೆಯಿಂದ ವಾಹನ ಖರೀದಿಗಳ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಇದೆಲ್ಲವೂ ಕೂಡ ಮಾಡ್ಕೊಂಡು ನಂತರ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡುತ್ತೆ. ಹಾಗೆ ನಿಮ್ಮನ್ನ ರದ್ದು ಮಾಡೋದಿಲ್ಲ, ಅದಕ್ಕೋಸ್ಕರ ಕಾರಣಗಳಿರ್ತವೆ. ಅದನ್ನೆಲ್ಲವೂ ಕೂಡ ಮುಂದಿಟ್ಕೊಂಡು ನಿಮ್ಮ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇರತ್ತೆ. ಹಾಗಾದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದ್ರೆ ಯಾವ ಕಾರಣಕ್ಕಾಗಿ ರದ್ದಾಗಿದೆ, ಇದೆಲ್ಲವೂ ಕೂಡ ನೀವು ಆರಾಮಾಗಿ ನಿಮ್ಮ ಒಂದು ಮೊಬೈಲ್ ನಲ್ಲಿನೇ ರೇಷನ್ ಕಾರ್ಡ್ಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಸೊ ನಾನು ಈಗಂತೂ ಸದ್ಯಕ್ಕೆ ತಿಳಿಸೋದಿಲ್ಲ, ಯಾಕಂದ್ರೆ ಇದ್ರ ಬಗ್ಗೆ ನಾನು ಹಿಂದಿನ ಅಂದ್ರೆ ಬಹಳ ದಿನ ಆಯ್ತು ತಿಳಿಸ್ಕೊಟ್ಟು. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ನಾನು ಬೇರೆ ವಿಡಿಯೋದಲ್ಲಿ ಸಪರೇಟ್ ಆಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನಿಮಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಅವಶ್ಯಕತೆ ಇದ್ರೆ, ಅಂದ್ರೆ ನಿಮ್ಮ ರೇಷನ್ ಕಾರ್ಡು BPL ದಿಂದ APL ಗೆ ಕನ್ವರ್ಟ್ ಆಗಿದೆನಾ, ಅಥವಾ BPL ರೇಷನ್ ಕಾರ್ಡ್ ಅನ್ನ ರದ್ದು ಮಾಡಲಾಗಿದೆಯಾ, ಅಥವಾ eKYC ಆಗಿಲ್ಲವಾ, ಅಂದ್ರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಕುಟುಂಬಸ್ಥರ eKYC ಆಗಬೇಕು. ಆ eKYC ಆಗಿಲ್ಲ ಅಂದ್ರೆ ಏನ್ ಮಾಡಬೇಕು ಅಂದ್ರೆ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಗೆ ಹೋಗಿ eKYC ಅನ್ನ ಮಾಡಿಸ್ಕೊಳ್ಬಹುದು. ಆ eKYC ಆಗಿದೆಯಾ ಇಲ್ವಾ ಅಂತ ಕೂಡ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಪ್ರತಿಯೊಂದು ಮಾಹಿತಿಯನ್ನ ನೀವು ಒಂದು ವೆಬ್ಸೈಟ್ ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬಹುದಾಗಿರತ್ತೆ. ಹಾಗಾದ್ರೆ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಕಮೆಂಟ್ ನಲ್ಲಿ ಆಹಾರ ಅಂತ ಟೈಪ್ ಮಾಡಿ ಅಥವಾ ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ತಿಳಿಸಿ ಅಂತ ಕಮೆಂಟ್ ಮಾಡಿ. ಸೊ ನಾನು ಬೇರೆ ವಿಡಿಯೋದಲ್ಲಿ ಸಪರೇಟ್ ಆಗಿ ಮಾಹಿತಿನ ತಿಳಿಸ್ತೇನೆ. ಅಂದ್ರೆ ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ, ಅದನ್ನ ನಾನು ಒತ್ತಾಯವಾಗಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಬೇರೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇನ್ನು ಬಹಳಷ್ಟು ಫಲಾನುಭವಿಗಳು ಆದಾಯ ಕೂಡ ಹೆಚ್ಚಾಗಿರತ್ತೆ. ಹೌದು, 1,20,000ಕ್ಕಿಂತ ಹೆಚ್ಚಿನ ಆದಾಯನ ಹೊಂದಿದ್ದೆ ಆದ್ರೆ ನಿಮ್ಮನ್ನ APL ಗೆ ಕನ್ವರ್ಟ್ ಮಾಡಲಾಗ್ತದೆ. ಹೀಗೆ ಸಾಕಷ್ಟು ರೂಲ್ಸ್ ಗಳಿದಾವೆ. ಈಗ ಬಹಳಷ್ಟು ಜನರ ಮನೆಯಲ್ಲಿ ಈಗ BPL ರೇಷನ್ ಕಾರ್ಡ್ ಇರುತ್ತೆ, ಒಂದು ಕುಟುಂಬ ಇರತ್ತೆ, ಅದರಲ್ಲಿ ಮಗನ ಗೌರ್ಮೆಂಟ್ ನೌಕರಿ ಆಗತ್ತೆ, ಮಗನದ್ದು ಗೌರ್ಮೆಂಟ್ ನೌಕರಿ ಆಗತ್ತೆ. ಹಾಗಾಗಿ ಆ ಕುಟುಂಬದಲ್ಲಿರ್ತಕ್ಕಂತಹ ಗೌರ್ಮೆಂಟ್ ನೌಕರಿಗ ಒಂದು ರೇಷನ್ ಕಾರ್ಡ್ ನಲ್ಲಿ ಮಗಂದು ಕೂಡ ಹೆಸರಿರುತ್ತೆ, ತಂದೆ ತಾಯಿಯರ್ದು ಕೂಡ ಹೆಸರಿರುತ್ತೆ. ಹಾಗಾಗಿ ಗೌರ್ಮೆಂಟ್ ನೌಕರಿ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಆ ರೇಷನ್ ಅನ್ನ ರದ್ದು ಮಾಡಲೇಬೇಕಾಗತ್ತೆ. APL ಕೂಡ ಸಿಗೋದಿಲ್ಲ ಅವರಿಗೆ, ಟೋಟಲಿ ರೇಷನ್ ಕಾರ್ಡೇ ರದ್ದಾಗ್ಬಿಡುತ್ತೆ. ಈ ರೀತಿ ಇರತ್ತೆ, ಅದು ಬೆಳವಣಿಗೆ ಆಗ್ತಾ ಇರತ್ತೆ, ನಿಮಗ್ ಗೊತ್ತಾಗೋದಿಲ್ಲ, ನೀವು ಗಮನ ಹರಿಸೋದಿಲ್ಲ. ಸೊ ಸಾಕಷ್ಟು ಜನರದ್ದು ಕೂಡ ಈಗ ಗೃಹಲಕ್ಷ್ಮಿ ಜಮಾ ಆಗದೆ ಇರೋಕೆ ಕಾರಣ ಇದೆ, ಮತ್ತೇನಿಲ್ಲ. ಬಹಳಷ್ಟು ಜನರದ್ದು APL ಗೆ ಕನ್ವರ್ಟ್ ಆಗ್ತಾ ಇದೆ. APL ನಿಮ್ ಕಾರ್ಡು ನಿಮ್ಮ ಕೈಯಲ್ಲಿ ಸಿಗುವವರೆಗೂ ಕೂಡ ದುಡ್ಡು ಜಮಾ ಆಗೋದಿಲ್ಲ. ಒಂದೊಂದು ಸಾರಿ ನಿಮ್ಮ ರೇಷನ್ ಕಾರ್ಡೇ ರದ್ದಾಗಿರತ್ತೆ, ಅದನ್ನೆಲ್ಲವೂ ಕೂಡ ನಿಮ್ಗೆ ಗಮನ ಹರಿಸಬೇಕಾಗತ್ತೆ. ಬಹಳಷ್ಟು ಜನರಿಗೆ ಗೊತ್ತಾಗೋದಿಲ್ಲ. ಈ ಕಾರಣಗಳು ಇದಾವೆ. ಈ ಕಾರಣಗಳನ್ನ ಹೊರತುಪಡಿಸಿ ಇನ್ಯಾವುದೇ ಕಾರಣಕ್ಕೂ ನಿಮ್ಮ ರದ್ದಾಗಿದ್ರೆ ಅಥವಾ ನಿಮ್ಮ ರೇಷನ್ ಕಾರ್ಡು ರದ್ದಾಗಿಲ್ಲ ಆದ್ರೆ ಜಮಾ ಆಗ್ತಾ ಇಲ್ಲ, ದುಡ್ಡುಗಳು ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಪಡ್ಕೊಳ್ಳಿಕ್ ಆಗ್ತಾ ಇಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಸೊ ನಿಮ್ಗೆ ಏನೋ ತಿಳಿತಾ ಇಲ್ಲ, ನಾವು ರೇಷನ್ ಕಾರ್ಡ್ಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೇಬೇಕು, ಅದರ ವೆಬ್ಸೈಟ್ಗೆ ಹೋದ್ರೆ ಪ್ರತಿಯೊಂದು ಮಾಹಿತಿ ತಿಳಿಯತ್ತಂತಲ್ಲ ಅಂತ ಕೇಳ್ಬೋದು ನೀವು. ಹೌದು, ರೇಷನ್ ಕಾರ್ಡ್ ನ ವೆಬ್ಸೈಟ್ಗೆ ಹೋಗಿದ್ದೆ ಆದ್ರೆ ನಿಮ್ಗೆ ಪ್ರತಿಯೊಂದು ಡೀಟೇಲ್ ತಿಳಿಯುತ್ತೆ. eKYC ಆಗಿದೆ ಇಲ್ವಾ, ಅಥವಾ ನಿಮ್ಮ ರೇಷನ್ ಕಾರ್ಡ್ APL ಗೆ ಕನ್ವರ್ಟ್ ಆಗಿದೆಯಾ, ಅಥವಾ ನಿಮ್ಮ ರೇಷನ್ ಕಾರ್ಡೇ ರದ್ದಾಗಿದೆಯಾ, ಈ ಮಾಹಿತಿಯನ್ನ ತಿಳ್ಕೊಂಡ್ರೆ ನಿಮ್ಗೆ ಕ್ಲಾರಿಟಿ ಸಿಕ್ಬಿಡತ್ತೆ. ಹೌದು, ರೇಷನ್ ಕಾರ್ಡೇ ರದ್ದಾಗಿದೆಯಪ್ಪ, ನಮಗೆ ಹೇಗೆ ಹಣ ಬರುತ್ತೆ ಅಂತ ಗೊತ್ತಾಗ್ಬಿಡತ್ತೆ. ಅಥವಾ ರೇಷನ್ ಕಾರ್ಡ್ ಎಲ್ಲವೂ ಕೂಡ ಸರಿ ಇದ್ರೆ ಮತ್ತೇನು ಪ್ರಾಬ್ಲಮ್ ಆಗಿದೆ, ಅದನ್ನ ಮುಂದಿನ ಕೆಲಸವನ್ನ ಮಾಡ್ಲಿಕ್ಕೆ ನಮಗ್ ದಾರಿ ತೋರ್ಸತ್ತೆ, ಹೌದಲ್ವಾ? ಅದಕ್ಕೋಸ್ಕರ ಮುಖ್ಯವಾಗಿ ನಿಮ್ಮ ರೇಷನ್ ಕಾರ್ಡ್ ಅನ್ನ ನೀವು ಚೆಕ್ ಮಾಡ್ಕೊಳ್ಬೇಕು. ಅದಕ್ಕೆ ಕಮೆಂಟ್ ಮಾಡಿ, ನಿಮಗೆ ಇಂಟ್ರೆಸ್ಟ್ ಇದ್ರೆ ನಾನು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.